ಪ್ರತಾಪ್ ಸರ್ ನಮಸ್ತೆ, ಆವಿಷ್ಕಾರ ಅಂತ ಬಿಜೆಪಿಯಿಂದ. ಸರ್, ನಾವು ಅಂದರೆ ರಾಜ್ಯ ಸರ್ಕಾರ ಕಾಂಗ್ರೆಸ್ ಏನು ರಾಜ್ಯ ಸರ್ಕಾರ ಫಾರ್ಮ್ ಮಾಡಿ ಹತ್ತತ್ರ 19ರಿಂದ 20 ತಿಂಗಳು ಆಗ್ತಾ ಬರ್ತಾ ಇದೆ. ಫ್ರಮ್ ವಾಲ್ಮೀಕಿ ಹಗರಣದಿಂದ ಹಿಡಿದು ಇಲ್ಲಿ MUDAವರೆಗೂ ತೊಗೊಂಬಂದು ನಿಲ್ಲಿಸಿದ್ದಾರೆ. ಒಂದು ಬಾಣಂತಿಯರದು ಮೊನ್ನೆ ಇಶ್ಯೂಸ್ ಅದನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಲಿಟ್ರಲಿ ಫೇಲ್ ಆಗಿದೆ ಕರ್ನಾಟಕ ಗೌರ್ಮೆಂಟ್. ಕೇರಳದಲ್ಲಿ ಮಳೆ ಬಂದರೆ ಇಲ್ಲಿನ ಸಿದ್ದರಾಮಯ್ಯನವ್ರು ಹೋಗ್ತೀನಿ ನಾನು ಕೇರಳಗೆ ಅಂತ ಹೇಳ್ತಾರೆ. ಪಕ್ಕದ ಬಳ್ಳಾರಿಗೆ ಹೋಗೋಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಇವ್ರದೇ ಉಸ್ತುವಾರಿ ಸಚಿವರು ಅವ್ರು ಫೇಲ್ ಆಗಿದ್ದಾರೆ. ಸರ್, ಇದಕ್ಕೆ ತಮ್ಮ ಅಭಿಪ್ರಾಯ, ಪ್ರೆಸೆಂಟ್ ಕರ್ನಾಟಕ ಗೌರ್ಮೆಂಟ್ ಸಿನಾರಿಯೋ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಅದನ್ನ ಹೇಳ, ಅದು ನಮ್ಮ ಫೇಲ್ಯೂರ್. ಅದು ವಾಲ್ಮೀಕಿ ಹಗರಣ ಕೊಟ್ಟರು ಕಾಂಗ್ರೆಸ್ ಅವರು. ಆ್ಯಕ್ಚುಲಿ ನಮ್ಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ವಾಲ್ಮೀಕಿ ಹಗರಣ ಮನಿ ಟ್ರಾನ್ಸಾಕ್ಷನ್ದು ಫುಟ್ ಪ್ರಿಂಟ್ ಇದೆ, ಆಯಿತಾ? ಅವ್ರ ಮಂತ್ರಿ ಅರೆಸ್ಟ್ ಆಗಿದ್ದಾರೆ, ಇಡಿಯವ್ರು ಎತ್ಕೊಂಡು ಹೋಗಿದ್ದಾರೆ, ಒಂದು MLAನ ಎತ್ಕೊಂಡು ಹೋಗಿದ್ರು. ಅದಾದ ನಂತರ MUDA ಹಗರಣ ಕೈಯಾರೆ ತಟ್ಟೆಯಲ್ಲಿ ಇಟ್ಬಿಟ್ಟು ವಾಪಸ್ ಬೀಳ್ಸರಪ್ಪ ಅಂತ ಕೊಟ್ಟರು. WAQF ಹಗರಣ ಅದನ್ನು ಕೂಡ ಈಗ ಕಾಂಟ್ರವರ್ಸಿ ಅದನ್ನು ಕೈಯಾರೆ ಕೊಟ್ಟಿದ್ದಾರೆ. ಮೊನ್ನೆ ಇವರು ನಮ್ಮ ಕುಕ್ಕರ್ ಲಕ್ಷ್ಮಿಯವರು ಅವ್ರ PA suicide ಮಾಡ್ಕೊಂಡ. ನಮ್ಮದ್ರೆ ಈಶ್ವರಪ್ಪನವರು ಅವ್ನು ಕಾಂಟ್ರಾಕ್ಟರ್ ಅಲ್ದಿದ್ದವನು ಸೂಸೈಡ್ ಮಾಡ್ಕೊಂಡ್ರೂ ಕೂಡ ಅವ್ರನ್ನ ಅಧಿಕಾರದಿಂದ ಇಳಿಸಿತು.
ಅಲ್ಲ, PA ಅಲ್ಲ, ಗೌರ್ಮೆಂಟ್ ಎಂಪ್ಲಾಯ್, ಬಟ್ PA ಮೇಲೆ ಆರೋಪ ಬಂತು.
ಹಾಂ, ಆಯಿತು, ಸತ್ತೋದ.
ಎಸ್.
ಆ PA ಮೇಲೆ ಆರೋಪ ಬಂತು, ಹೋರಾಟನೇ ತಗೊಳ್ಳೆ. ಇದಿಷ್ಟೂ ಕೂಡ ನಮಗೆ ಕೊಟ್ಟರೂ ಕೂಡ ನಾವು ಏನೋ ಮಾಡಿ ಸರ್ಕಾರನ ಅಲ್ಲಾಡಿಸ್ತೀವಲ್ವಲ್ಲ, ಇದು ನಮ್ಮ ತಪ್ಪು. ಪಾಪ ಕಾಂಗ್ರೆಸ್ನವ್ರನ್ನ ಯಾಕೆ ತಪ್ಪು? ಅವ್ರು ಹಿಂಗೆ ಮಾಡ್ತಾ ಇರಬೇಕು, ಕೊಡ್ತಾ ಇರಬೇಕು ಇಶ್ಯೂ. ಆದರೆ BJPಯವರು ನಾವು ಈ ಇಶ್ಯೂಗಳನ್ನು ತೆಗೆದುಕೊಂಡು ಜನರ ಹತ್ರ ಹೋಗುವಂಥದ್ದು, ಜನರಿಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು. ಇದರಲ್ಲಿ ನಾವು ಎಡವಟ್ಟು ಮಾಡಿಕೊಂಡು ಕಾಂಗ್ರೆಸ್ಸನ್ನು ಬೈಯೋದ್ರಲ್ಲಿ ಅರ್ಥ ಇಲ್ಲ. ಜನಕ್ಕೆ ಕಾಂಗ್ರೆಸ್ ಜನದ ಬಗ್ಗೆ, ಕಾಂಗ್ರೆಸ್ ಬಗ್ಗೆ ಜನಕ್ಕೆ ಮನವರಿಕೆ ಆಗ್ಬಿಟ್ಟಿದೆ.